ಇಷ್ಟಪ ಸರ್ ಈಗ ಏನು ಚಿಕ್ಕಬಳ್ಳಾಪುರ ನಗರ ಹೆಚ್ಚು ಜನಸಂಖ್ಯೆ ಇದ್ದು ಇವತ್ತು ಏನು ಪ್ರತಿನಿತ್ಯ ನಾವು ಮನೆ ಮನೆ ಕಸ ವಿಂಗಡಣೆ ಮಾಡಲಿಕ್ಕೆ ನಮ್ಮದು ಏನು ವೆಹಿಕಲ್ಸ್ ಇತ್ತು ಅದು ಶಾರ್ಟೇಜ್ ಇತ್ತು ಅದಕ್ಕೋಸ್ಕರ ನಾವು ಎಲ್ಲ ಸಭೆಯಲ್ಲಿ ಅನುಮತಿ ತೆಗೆದುಕೊಂಡು ಹನ್ನೊಂದು ಆಟೋ ಟಿಪ್ಪರ್ಸ್ ಡೋರ್ ಟು ಡೋರ್ ಕಲೆಕ್ಷನ್ ಮಾಡಲಿಕ್ಕೆ ಹೊಸ ವೆಹಿಕಲ್ಸನ್ನು ಒಂದು ಟೆಂಡರ್ ಮುಖಾಂತರ ನಾವು ಖರೀದಿ ಮಾಡಿದ್ವಿ ಈಗ ಅದಕ್ಕೆ ಹನ್ನೊಂದು ಜನ ಹೊಸದಾಗಿ ಡ್ರೈವರ್ ಅಪಾಯಿಂಟ್ಮೆಂಟ್ ಮಾಡ್ಕೊಳ್ಬೇಕಾಗಿತ್ತು ಅದು ನಮ್ಮ ಜನರಲ್ ಬಾಡಿ ಮೀಟಿಂಗಲ್ಲೇ ನಾವು ಅಪ್ರೂವಲ್ ತೆಗೆದುಕೊಂಡು ಮನೆ ಜಿಲ್ಲಾಧಿಕಾರಿಗಳೇ ಒಂದು ಅಪ್ರೂವಲ್ಗೆ ಕಳಿಸಿದ್ವಿ ಅವರು ಆದೇಶ ಬರ್ತಾ ಇದ್ದಂಗೆ ನಾವು ಒಂದು ಟೆಂಡರ್ ಮಾಡಿಕೊಂಡು ಡ್ರೈವರ್ಸ್ನ ನೇಮಕ ಮಾಡಿಕೊಂಡು ಅದನ್ನು ಇಮಿಡಿಯೇಟು ನಗರ ಇದಕ್ಕೆ ಏನು ಪ್ರತಿನಿತ್ಯ ಕೆಲಸ ಮಾಡಲಿ ಇದಕ್ಕೆ ಒಂದು ಚಾಲನೆಯನ್ನು ಕೊಡ್ತೀವಿ ಒಂದು ವಾಹನದ ಖರ್ಚು ಎಷ್ಟಾಗಿದೆ ಸರ್ ಸರ್ ಅದು ಬಂದು ಹನ್ನೊಂದು ವೆಹಿಕಲ್ ಬಂದು ತೊಂಬತ್ತಾರು ಲಕ್ಷ ಅಂದಾಜು ವೆಚ್ಚ ಆಗಿದೆ ಅದು ಏನು ಎಸ್ ಆರ್ ದರ ಇರ್ತೈತೆ ಸರ್ಕಾರಿ ಎಸ್ ಆರ್ ದರ ಆ ನಿಯಮ ಪ್ರಕಾರನೇ ನಾವು ಟೆಂಡರ್ ಕರೆಯೋದೇ ಅದು ಟಾಟಾ ಮೋಟಾರ್ಸ್ ಅವರೇ ನೇರವಾಗಿ ಕಂಪನಿಯಿಂದನೇ ಅವರು ಬಿಡ್ ಮಾಡಿ ಅವರೇ ನೇರವಾಗಿ ವೆಹಿಕಲನ್ನು ನಮಗೆ ಸರ್ಬರಾಜ್ ಮಾಡಿರ್ತಾರೆ ಸರ್ ಹಳೆ ಗಾಡಿಗಳು ನಮ್ಮಲ್ಲಿ ಒಂದು ಹನ್ನೆರಡು ಗಾಡಿಗಳಿದ್ದಾವೆ ಅದಕ್ಕಿಂತ ಮುಂಚೆ ತಂದಿರೋದು ಅದು ಸುಮಾರು ದಿನ ಹಳೇದಾಗಿರೋದ್ರಿಂದ ಒಂದು ಎರಡು ಮೂರು ಗಾಡಿ ರಿಪೇರಿಗೆ ಬಂದಿದೆ ಅದು ನಾವು ಆರ್ ಟಿ ಒರು ಅನುಮತಿ ತೆಗೆದುಕೊಂಡು ಅದು ಮತ್ತೆ ಅದು ರನ್ ಮಾಡೋದು ಇಲ್ಲ ಬೇಡ ಅನ್ನೋದು ಅವರು ಆರ್ ಟಿ ಅನುಮತಿ ಕೊಟ್ಟಿದ ತಕ್ಷಣ ನಾವು ತೀರ್ಮಾನ ತೆಗೆದುಕೊಳ್ಬೇಕಾಗ್ತದೆ ವ್ಯಾಪ್ತಿಯಲ್ಲಿ ಸರ್ ನಮ್ಮಲ್ಲಿ ಜೆ ಸಿ ಬಿ ಎರಡು ಇದೆ ಇಟಾಚಿ ಇದೆ ಇಟಾಚಿ ಬಂದು ನಮ್ಮ ಎರಡು ಇಟಾಚಿಗಳಿದ್ದಾವೆ ಅದು ಲ್ಯಾಂಡ್ ಫಿಲ್ ಸೈಟಲ್ಲಿ ಇದೆ ಪ್ರತಿನಿತ್ಯ ಮೂವತ್ತು ಟನ್ಗಿಂತ ಹೆಚ್ಚು ಕಸ ಬರ್ತಾ ಇದೆ ಅದೆಲ್ಲ ನಮ್ಮ ಪುಟ್ಟಿಮ್ನಳ್ಳಿ ಲ್ಯಾಂಡ್ ಫಿಲ್ ಸೈಟ್ಗೆ ಹೋಗ್ತೈತೆ ಅಲ್ಲಿ ಎಲ್ಲ ವಿಂಗಡಣೆ ಮಾಡೋ ಅಂಥ ಕೆಲಸ ಅಲ್ಲಿ ನಡೀತಾ ಇದೆ ಮತ್ತು ಇಲ್ಲಿ ನಗರ ವ್ಯಾಪ್ತಿಯಲ್ಲಿ ಏನು ದೊಡ್ಡ ದೊಡ್ಡ ಮೋರಿಗಳು ಮತ್ತು ಎಲ್ಲೆಲ್ಲಿ ರಸ್ತೆ ಬದಿ ಒಂದು ಗಿಡಗಂಟೆಗಳು ತೆಗಿಲಿಕ್ಕೆ ನಾವು ಒಂದು ಜೆ ಬಿಯನ್ನು ಇಟ್ಕೊಂಡಿದ್ದೀವಿ you <laughs> ಮತ್ತೆ ನಮ್ಮಲ್ಲಿ ಒಂದು ಮೂರು ಯು ಜಿ ಡಿ ವೆಹಿಕಲ್ಸ್ ಇದೆ ಜೆಟ್ಟಿಂಗು ಮತ್ತೆ ಸೆಕ್ಕಿಂಗ್ ಮಾಡಲಿಕ್ಕೆ ಈಗ ನಾವು ಏನು ಸುಮಾರು ಹದಿನೈದು ವರ್ಷ ಆಗಿದೆ ಏನು ಯು ಜಿ ಡಿ ಆಗಿ ಈಗ ಪಾಪ್ಯುಲೇಷನ್ ಜಾಸ್ತಿ ಆಗಿರೋದ್ರಿಂದ ಇಲ್ಲಿ ಯು ಜಿ ಡಿ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆ ಕಂಡು ಬರ್ತಾ ಇದೆ ಅದನ್ನ ಹಂತ ಹಂತವಾಗಿ ಎಲ್ಲ ಅಂತ ಕೆಲಸ ಮಾಡ್ತಾ ಇದ್ವಿ ತಿರ್ಗಿ ಮೂವತ್ತು ಕೋಟಿಗೂ ಹೆಚ್ಚು ಒಂದು ಯು ಜಿ ಡಿಗೆ ಬಿಡುಗಡೆ ಆಗಿದೆ ಅದು ಹೊಸ ಎಸ್ ಟಿ ಪಿ ಮಾಡಿ ಉಳಿದಿರೋ ಹಣದಲ್ಲಿ ನಗರದಲ್ಲಿ ಎಲ್ಲೆಲ್ಲಿ ಸಮಸ್ಯೆ ಆಗಿದೆ ಅದಕ್ಕೆಲ್ಲ ಬಳಸ್ಕೊಂಡೋಣ ಅಂತೇಳಿ ಎಲ್ಲ ಸಭೆಯಲ್ಲಿ ಸರ್ ನಮ್ಮಲ್ಲಿ ಚಾಲಕರು ಕೊರತೆ ಇದೆ ಅದು ನಮ್ಮಲ್ಲಿ ಏನು ಗ್ರಾಂಟ್ ತೋ ಇಷ್ಟು ನೇಮಕ ಮಾಡ್ಕೊಬೇಕಂತ ನಾವು ಅದರೊಳಗಡೆ ನಾವು ಕೆಲಸ ಮಾಡಬೇಕಾಗ್ತೈತೆ ಹೆಚ್ಚುವರಿಯಾಗಿ ನಾವು ತೆಗೆದುಕೊಳ್ಳೋದಕ್ಕೆ ನಮಗೆ ಅನುಮತಿ ಸಿಕ್ಕಿದ್ರೆ ಮಾತ್ರ ತೆಗೆದುಕೊಳ್ಳೋಕೆ ಅವಕಾಶ ಇರ್ತೈತೆ ಸಿಕ್ಕದ ಚಾಲಕರನ್ನ ತಗೊಳ್ಳೋದಕ್ಕಿಂತ ಮುಂಚೆ ವಾಹನೀಕರ ವಾಹನ ಖರೀದಿ ಮಾಡಿದ್ರಲ್ಲ ಅದು ಹೇಗೆ ಇಲ್ಲ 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 ಅದು ನಮಗೆ ವೆಹಿಕಲ್ ಡೆಲಿವರಿ ಆದ ನಾವು ಅವ್ರನ್ನ ಏನು ಚಾಲಕರನ್ನ ನಾವು ಟೆಂಡರ್ ಮಾಡ್ಕೊಳಕ್ಕೆ ಅವಕಾಶ ಇರೋದು ಅದಕ್ಕೆ ಮುಂಚೆನೇ ಅವಕಾಶ ಇರೋದಿಲ್ಲ ಯಾಕಂದರೆ ಗಾಡಿ ಬರೆದಿರೇ ನೀವು ಹೇಗೆ ನೇಮಕ ಮಾಡ್ಕೊಂಡಿದೆ ಅಂತ ಪ್ರಶ್ನೆ ಉಂಟಾಗ್ತದೆ ಅದಕ್ಕೋಸ್ಕರ ಏನು ನಮಗೆ ಕಾನೂನು ವ್ಯಾಪ್ತಿಯಲ್ಲಿ ಏನು ನಿಯಮ ಇದೆ ಅದ್ರ ಪ್ರಕಾರ ನಾವು ಹೊಸ ಸರ್ ನಾವು ಇನ್ನೊಂದು ಹದಿನೈದು ದಿನದಲ್ಲಿ ನಾವು ಇದು ಹೊಸ ಚಾಲಕರನ್ನ ನೇಮಕ ಮಾಡಿಕೊಂಡು ನಾವು ಇದನ್ನ ಚಿಕ್ಕಬಳ್ಳಾಪುರ ನಗರ ಸೇವೆಗೆ ನಾವು out का 10mat.